ಬಾಬಾ ವೆಂಗಾರವರು ತಮ್ಮ ಭವಿಷ್ಯವಾಣಿ ಮೂಲಕ ಜಗತ್ತಿನಾದ್ಯಂತ ಹೆಸರುವಾಸಿಯಾಗಿದ್ದಾರೆ. ಎರಡನೇ ಮಹಾಯುದ್ಧದಿಂದ ಹಿಡಿದು ಅಮೆರಿಕದ ಮೇಲಿನ ದಾಳಿ ಮತ್ತು ಇಂದಿರಾ ಗಾಂಧಿಯವರ ಸಾವಿನವರೆಗೂ ಭವಿಷ್ಯ ನುಡಿದಿದ್ದರು. ಎಲ್ಲವೂ ನಿಜವೆಂದು ಸಾಬೀತಾಗಿದೆ. ಬಾಬಾ ವೆಂಗಾ ಸಾಯುವ ಮುನ್ನ ಭಾರತ ಪಾಕಿಸ್ತಾನ ಯುದ್ಧದ ಭವಿಷ್ಯ ನುಡಿದಿದ್ದರು. ಅಲ್ಲದೆ ಇಸ್ಲಾಮಿಕ್ ದೇಶದ ನಾಶ ಖಚಿತ ಎಂದು ಹೇಳಿದ್ದರು. ಇದೀಗ ಪಹಲ್ಗಾಮ್ ದಾಳಿ ನಂತರ ಅವರ ಭವಿಷ್ಯವಾಣಿ ನಿಜವಾಗುತ್ತಾ ಅಂತ ಪಾಕ್ಗೆ ನಡುಕ ಶುರುವಾಗಿದೆ. ಏಪ್ರಿಲ್ ಇಪ್ಪತ್ತೆರಡರಂದು ಪಹಲ್ಗಾಮ್ನಲ್ಲಿ ನಡೆದ ಭಯೋತ್ಪಾದಕರ ದಾಳಿಯಲ್ಲಿ ಪಾಕಿಸ್ತಾನ ಭಾಗಿಯಾಗಿರುವುದು ಸ್ಪಷ್ಟವಾಗಿದೆ. ಹಾಗಾಗಿ ಇಸ್ಲಾಮಿಕ್ ರಾಷ್ಟ್ರಗಳ ವಿನಾಶದ ಬಗ್ಗೆ ಬಾಬಾ ವೆಂಗಾ ಅವರು ಹೇಳಿದ್ದ ಭವಿಷ್ಯವಾಣಿ ಪ್ರಸ್ತುತ ಚರ್ಚೆಗೆ ಕಾರಣವಾಗಿದೆ. ಮುಸ್ಲಿಂ ರಾಷ್ಟ್ರಗಳ ವಿನಾಶದ ಮಾತುಗಳನ್ನು ಪಾಕಿಸ್ತಾನದ ವಿನಾಶಕ್ಕೆ ತಳುಕು ಹಾಕಲಾಗುತ್ತಿದೆ. ಬಾಬಾ ವೆಂಗಾರವರು ಈ ಹಿಂದೆ ಇಂದಿರಾ ಗಾಂಧಿಯವರ ಮರಣದ ಭವಿಷ್ಯ ನುಡಿದಿದ್ದರು, ಅದು ನಿಜವಾಗಿತ್ತು. ಅನೇಕ ನೈಸರ್ಗಿಕ ವಿಕೋಪಗಳ ಬಗ್ಗೆ ಹೇಳಿಕೆ ನೀಡಿದ್ದರು, ಅವುಗಳೂ ಸಹ ನಿಜವಾಗಿವೆ. ಬಾಬಾ ವೆಂಗಾ ಎರಡು ಸಾವಿರದ ಇಪ್ಪತ್ತೈದರ ಬಿಸಿಲಿನ ಬಗ್ಗೆ ಆಕಾಶದಿಂದ ಬೆಂಕಿಯ ಮಳೆ ಬೀಳುತ್ತದೆ ಎಂದು ಭವಿಷ್ಯ ನುಡಿದಿದ್ದರು, ಅದು ನಿಜವೆಂದು ಸಾಬೀತಾಗುತ್ತಿದೆ. ಅಂತಹ ಪರಿಸ್ಥಿತಿಯಲ್ಲಿ ಪಾಕಿಸ್ತಾನದ ಬಗ್ಗೆ ಅವರು ಭವಿಷ್ಯವಾಣಿಯು ನಿಜವಾಗುತ್ತಾ ಅಂತ ಕಾಯ್ದು ನೋಡಬೇಕಿದೆ.